ನೋಡ್ತಾ ಇದ್ದೀರಾ ಸಿಬಿಟಿ ಕನ್ನಡ ಟಿವಿ ಮಂಡ್ಯ ನಗರದ ನೂರಡಿ ರಸ್ತೆಯ ಜನನಿ ಪೆಟ್ರೋಲ್ ಬಂಕ್ನಲ್ಲಿ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಮೈಸೂರು ವಿಭಾಗದ ವತಿಯಿಂದ ಅರವತ್ತೈದನೇ ವರ್ಷದ ಇಂಡಿಯನ್ ಆಯಿಲ್ ದಿನಾಚರಣೆ ಜರುಗಿತು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್ ಗಣಿಗರ್ ಅವರು ಭಾಗವಹಿಸಿದರು ಟಿಶು ಟಿಶು ತಂದು ಕೊಡ್ರಿ ಹಾ ಅದೇ ಕೊಡ ಅಲ್ಲ ತಂದೇಟ್ ಅಲ್ಲೇ ಇರೋ ಅಲ್ಲೇ ಇರೋ Uh, see 65th Indian oil day, when we say Indian oil, I mean Indian oil was started in this day. In my in Mandia district we have around 60-65 uh, petrol pumps and uh, this is one of the generic petrol pump which you all must have been here, why you have come here all you would have known. See we from Indian oil is committed to give quality and quantity services for our, our customers that is not what we wanted now we are more loyal to customers also if like this kind of incidents has happened so we are immediately coming forward and we wanted to support the public so that the public also should not see when when the attitude with few petrol pumps are what you has pointed out the attitude is like uh, when you go to petrol pump, they they cheat you they may try to give you qu less quality or less uh, quantity fuel and this is the kind of attitude that we sometimes had But today with the kind of systems that we have, with the kind of automation that we have, with the kind of technology that we have, what is happening in this general petrol pump sitting in Mysore I will be able to see. That is the kind of uh, technology that we are coming. We are the alone technology, the kind of services that the, uh, that the customer attendant has come now, is exemplary and uh, it all shows the kind of people that we have here. You are all like that, so your people have come out. And uh, today, in today's scenario, getting one lakh is not a very good Even 10 rupees, if somebody falls, also is not uh, a good But somebody has been cautious enough, and this shows the casualty. And today, we thought since it's Indian All day, we thought we should celebrate this here. బికాస్ వాట్ ఈస్ ఇండియన్ ఆయిల్ బికాస్ ఆఫ్ పీపుల్ లైక్ భక్తం బికాస్ ఆఫ్ పీపుల్ లైక్ దస్టమర్ అటెండెన్ అండ్ బికాస్ ఆఫ్ పీపుల్ లైక్ దెమ్ అండర్ ద లీడర్షిప్ ఆఫ్ ఎమ్మెల్ఏ సార్ సో వాట్ ఐస్ లైక్ టువ్ ద మీటింగ్ హియర్ బికాస్ టుస్ ఇండియన్ ఆయిల్ డే స్టార్టెడ్ హియర్ అండ్ హ్యావ్ అవర్ ఫంక్షన్ ఆల్సో హియర్ సో ఐ రిక్వెస్ట్ ఎమ్ఎల్ఏ సర్వ్ కేక్ మండ్యకి హారు కుటుంబ కొట్టే ಆ ಪ್ರೀತಿ ಮೇಲೆ ಈ ಕಾರ್ಯಕ್ರಮಕ್ಕೆ ನಾನು ಬರಬೇಕಾಯ್ತು ಭಕ್ತ ವಸ್ತಲ್ಲಮ್ಮ ಅವರೇ ಇಂಡಿಯನ್ ಆಯಿಲ್ ನ ಮೈಸೂರು ವಿಭಾಗದ ಮುಖ್ಯಸ್ಥರಾದ ಮದನ್ ಅವರೇ ನಮ್ಮ ಹರ್ಷ ಅವರೇ ಇಲ್ಲಿರುವಂತ ಎಲ್ಲ ಗ್ರಾಹಕರೇ ಇರುವರು ಇವತ್ತು ಮನುಷ್ಯನಿಗೆ ಆಸೆ ಜಾಸ್ತಿ ಹತ್ತು ರೂಪಾಯಿ ಬಿದ್ರೂ ಕೂಡ ವಾಪ ಆ ಕಡೆ ಈ ಕಡೆ ನೋಡದೆ ಕಾಲಲ್ಲಿ ಅಮ್ಮಕೊಂಡು ಹಂಗೆ ಎತ್ಕೊಂಡು ಉಂಟಾದಂತ ಕಾಲ ಒಂದು ಲಕ್ಷವನ್ನ ತೆಗೆದು ಕೊಟ್ಟಿದ್ದಾರೆ ಅಂದ್ರೆ ಒಂದು ಆ ಕಾರ್ಮಿಕನಿಗೆ ನಾವು ಸೆಲ್ಯೂಟ್ ಹೇಳಬೇಕು ಮತ್ತು ಮಾಲೀಕರಿಗೂ ಹೇಳಬೇಕು ಆ ಮಾಲೀಕರು ಆ ಕಾರ್ಮಿಕರನ್ನ ಆ ರೀತಿ ನಡೆಸ್ಕೊಂಡಿರೋದ್ರಿಂದ ಅವರೂ ಕೂಡ ಪ್ರಾಮಾಣಿಕತೆಯಿಂದ ಅದನ್ನು ಅವ್ರ ಮಾಲೀಕರು ಕೇಳಿ ಕೊಟ್ಟಿದ್ದಾರೆ ಅದು ಕಾರ್ಮಿಕರು ಮತ್ತು ಮಾಲೀಕರು ಇಬ್ಬರಿಗೂ ಕೂಡ ಇದೊಂದು ಹೆಮ್ಮೆಯ ವಿಚಾರ ಒಂದು ಲಕ್ಷ ರೂಪಾಯಿಯನ್ನ ವಾಪಸ್ ಕೊಡ್ತಾರೆ ಅಂತ ಹೇಳಿದ್ರೆ ಅದು ನಿಜಕ್ಕೂ ಶ್ಲಾಘನೀಯ ವಿಚಾರ ಆ ಅದರ ಪ್ರಯುಕ್ತ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ನ ಅರವತ್ತೈದನೇ ವರ್ಷದ ಕಾರ್ಯಕ್ರಮವನ್ನ ನಮ್ಮ ಮಂಡ್ಯದಲ್ಲಿ ಇಟ್ಕೊಂಡಿದ್ದಾರೆ ಅದು ಒಳ್ಳೇದಾಗ್ಲಿ ಈ ಅಂಡ್ರೆಡ್ ಫೀಟ್ ರೋಡನ ಅಭಿವೃದ್ಧಿಗೆ ಈಗ ಆಲ್ರೆಡಿ ಮೂರುವರೆ ಕೋಟಿ ರೂಪಾಯಿಯನ್ನ ಕಳೆ ಕನಿಕಾ ಪರಮೇಶ್ವರಿಂದ ಗೌರಿಶಂಕರ್ದವ್ರಿಗೆ ಹಾಕಿದ್ದೀನಿ ಅದರಲ್ಲಿ ಐಟೆಕ್ ರಸ್ತೆ ಬರುತ್ತೆ ಮತ್ತೆ ಈ ರಸ್ತೆಗೂ ಕೂಡ ಒಳ್ಳೆ ಸ್ಪರ್ಶ ಕೊಟ್ಟು ಮಂಡ್ಯವನ್ನ ಬದಲಾವಣೆಯನ್ನ ಮಾಡ್ತೀವಿ ಇನ್ನೊಂದು ಆರು ತಿಂಗಳಲ್ಲಿ ನೀವು ಏನ್ ನೋಡ್ತಾ ಇದ್ರೆ ಈ ರೀತಿ ಇರಲ್ಲ ಚೆನ್ನಾಗುತ್ತೆ ಮಂಡ್ಯ ಮುಖ್ಯ ರಸ್ತೆಯನ್ನು ಮೂವತ್ತ್ ಮೂರು ಕೋಟಿಯಲ್ಲಿ ಅಭಿವೃದ್ಧಿ ಮಾಡ್ತೀವಿ ಮಳೆ ಇದೆ ಅಂತ ಹೇಳಿ ಕೆಲಸ ನಿಂತಿದೀವಿ ಅದೆಲ್ಲ ಆದಮೇಲೆ ಮಂಡ್ಯಕ್ಕೆ ಹೊಸ ರೂಪ ಬರುತ್ತೆ ಹೊಸ ರೂಪ ಬಂದಾಗ ಹೊರಗಿನ ಜನ ಬಂದಾಗ ಇಲ್ಲಿನ ವ್ಯಾಪಾರ ಕೂಡ ಜಾಸ್ತಿ ಆಗ್ತದೆ ಜಾಸ್ತಿ ಆದರೆ ಎಲ್ರಿಗೂ ಕೂಡ ಹಣಕಾಸಿನ ವ್ಯವಸ್ಥೆಗಳು ಒಳ್ಳೆದಾಗುತ್ತೆ ಅಂತ ಹೇಳಿ ಭಕ್ತ ವಸ್ತಂ ಮತ್ತು ಅವರ ಕಾರ್ಮಿಕರಿಗೆ ಧನ್ಯವಾದವನ್ನು ತಿಳಿಸಿ ನಾನು ಮಾತನ್ನ ನೋಡ್ತೀನಿ ಧನ್ಯವಾದಗಳು ಜನನಿ ಪೆಟ್ರೋಲ್ ಬಂಕ್ನ ಬಟ್ರೂ ಬಂಕಲ್ಲಿ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಅರವತ್ತೈದನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಇಟ್ಕೊಂಡಿದ್ದೀವಿ ಅಂತೇಳಿ ಅರ್ಧ ಗಂಟೆ ಮುಂಚೆ ನಮ್ಮ ಭಕ್ತ ವಸ್ತುಗಳನ್ನ ಅವ್ರು ಕರೆದಾಗ ಅವರೇ ಪಾಪ ನಾನು ಎಲ್ಲಿ ದಿನ ಹುಡ್ಕೊಂಡು ಬಂದಾಗ ನಾನು ಇಲ್ಲ ಬಟ್ ಪಾಪ ನಮ್ಮ ಮಂಡ್ಯ ಅಪರ ಜಿಲ್ಲಾಧಿಕಾರಿಗಳಾದಂತ ನಾಗರಾಜ್ ಸರ್ ಅವ್ರನ್ನ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡಾಗ ಅವ್ರ ಸಂತೋಷದಿಂದ ಒಪ್ಪಿ ಎರಡು ಸಲ ಬಂದು ಎರಡು ಸಲ ಹೋದರು ಅವ್ರಿಗೂ ಕೂಡ ಅವರ ಅನುಪಸ್ಥಿತಿನಲ್ಲಿ ಕಾರ್ಯಕ್ರಮದ ವತಿಯಿಂದ ನಿಮ್ಮೆಲ್ಲರ ಪರವಾಗಿ ನನ್ನ ವೈಯಕ್ತಿಕವಾಗಿ ಹಾಗೂ ಜನನಿ ಇಂಧನಾಲಯದ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾದ ಆದ ಅಭಿನಂದನೆಗಳು ಮತ್ತು ಸ್ವಾಗತವನ್ನು ಅರ್ಪಸ್ಥ ಹರ್ಷ ಸರ್ ಅವರು ಒಂದೆರಡು ಹಿತನುಡಿಗಳನ್ನ ನುಡಿಬೇಕಂತ ಅವರಲ್ಲಿ ಮನವಿಯನ್ನು ಮಾಡ್ಕೊಳ್ತಾರೆ